ಹೀಗೆ ಯೋಚಿಸುತ್ತಾ ಕುಳಿತುಬಿಟ್ಟರೆ ನೆಲಕ್ಕೆ ಹೂತು ಹೋಗುವಷ್ಟು ಭಾರ ಬಂದು ಬಿಡುವ ಭಯ ಬಂತು. ಹಿಂದು ಮುಂದು ನೋಡದೆ ಮೇಲಕ್ಕೆ ನಿಂತು ಮಾಡುವುದು ಏನೂ ಕಾಣಲಿಲ್ಲ. ಅಲ್ಲೇ ನೀಟಾಗಿ ಹೆಜ್ಜೆ ಹಾಕುವಾಗ ಲಾಟಿನ ಬೆಳಕಿಗೆ ನೆರಳು ಹಿಗ್ಗುತ್ತಾ ಕುಗ್ಗುತ್ತಾ ಇಲ್ಲವಾಗುತ್ತಾ ತುಂಬ ಕಸಿವಿಸಿ ಹೆಚ್ಚಿತು. ಸುತ್ತ ಕಣ್ಣಾಡಿಸಲು ಎದುರು ಗೋಡೆಯಲ್ಲಿ ಬಸವಣ್ಣ, ತಪಸ್ಸು ಮಾಡುತ್ತಿರುವ ಶಿವ, ದೊಡ್ಡದು ಮಾಡಿಸಿರುವ ಅಪ್ಪನ ಫೋಟೋ ದೃಷ್ಟಿಗೆ ಬಂದವು. ಮುಂದಿನ ಕಿರುಮನೆ ದಾಟಿ ಕಣ್ಣು ಹೋಗಲಿಲ್ಲ. ಅವ್ವ ಕಣ್ಣು ಮುಚ್ಚಿರಬೇಕು, ಇಲ್ಲದಿದ್ದರೆ ಗೌಡರಟ್ಟಿಗೆ ಹೋಗಲೇ ಇಲ್ವಾ ಎಂದು ಕೇಳ್ತಿದ್ದಳು. ಕಿರುಮನೆ ಹೊಸ್ತಿಲ ಬಳಿ ಹೋಗಿ ನಿಂತೆ. ಕುತ್ತಿಗೆವರೆಗೆ ದುಪ್ಪಟ್ಟಿ ಹೊದ್ದು ಗೋಡೆ ಕಡೆ ತಿರುಗಿ ಅವ್ವ ಮಲಗಿದ್ದಳು. ಲಾಟಿನ ಬೆಳಕು ಕಿರುಮನೆಗೆ ನುಗ್ಗಿ ಆದಷ್ಟು ಸ್ಪಷ್ಟ ಮಾಡಲು ನೋಡುತ್ತಿತ್ತು. ಅವ್ವ ಎದ್ದು ಓಡಾಡಿದ್ದು ಮರೆತು ಹೋಗುವಷ್ಟು ದಿನಗಳಾದವು. ಜಡ್ಡು ಬಿದ್ದ ಹಟ್ಟಿಗೆ ಅವ್ವನ ಎದೆ ಬಡಿತ ಉಗ್ಗಿಬಿಟ್ಟಿದೆ. ನೆನೆಸಿಕೊಳ್ಳುವುದಕ್ಕೆ ಅಸಹನೀಯವಾಗಿ ತೋರಿತು. ಗೌಡರು ಬಂದು ಕಿರುಮನೆ ಮುಂದೆ ನಿಂತು ಟಿವಿಯ ಮಾತು ಒಗೆಯತೊಡಗಿದಾಗ ಅವ್ವನ ಜೀವ ಏಳುವುದಕ್ಕಾಗದೆ ಕೂರುವುದಕ್ಕಾಗದೆ ಒದ್ದಾಡಿ ಹೋಗಿರಬೇಕು. ಬಂದ ತಕ್ಷಣವೇ ಅಳು ಕಚ್ಚಿಕೊಂಡು ಹೇಳಿದರು, ಗೌಡ್ರು ಚಾರ ಮಾರ ಅಂದರು, ನೀನು ಎದುರು ನಡೆಯುವುದು ಅಂದ್ರೇನು? ಎಷ್ಟಾದರೂ ಅವರು ದೊಡ್ಡೋರು. ಅವ್ವನ ಮಾತುಗಳಿಂದ ಗೌಡರು ಮೂಡಿ ಬಂದರು. ಒಂದು ಕೈಲಿ ಉರಿಯುವ ಸಿಗರೇಟು, ಇನ್ನೊಂದು ಕೈ ಅಲ್ಲಾಡಿಸುತ್ತಾ, ಹುಡುಗ ಯೋಗ್ಯ ಅಂತ 1000ದವರೆಗೂ ಸಾಲ ಕೊಟ್ಟೆ, ಸ್ವಾಮಿಗಳ ಕಾಲ್ಗೆ ಬಿದ್ದು ಕೆಲಸ ಕೊಡಿಸ್ತಾವ ನಾನು ಇವಳೆ, ಈಗ ಎಷ್ಟವನು ಅಂತ ಗೊತ್ತಾಯ್ತು ತಕೋ. ನಾ ಹೇಳೋದು ಇಷ್ಟೇ, ಹಸ್ಲು ಬಡ್ಡಿ ಜೊತೆ ಮಾಡ್ಕೊಂಡು ಹಟ್ಟಿ ಬಾಗಿಲು ಮೆಟ್ಟೋದ ಕೇಳು, ಇಲ್ಲ ನೀನೇ ಕಂಡಿದ್ದಿ ಹೊಲ ಹಂಗ ಹೆಗ್ಲ ಉಳಿಯಾಕಿಲ್ಲ. ಇದ ಕೇಳಿ ಅವ್ವಗೆ ಮಾತು ನಿಂತು ಹೋಗಿ ಗೌಡರು ಗತ್ತಿನಿಂದ ಹೆಜ್ಜೆ ಹಾಕಿ ಹೋಗಿರಬೇಕು. ಕಲ್ಲಿನಂತೆ ಒಂದೇ ಸಮ ನಿಂತಿರುವುದಕ್ಕೆ ಆಗಲಿಲ್ಲ. ಅವ್ವಾ ಎಂದರೆ ಕಣ್ಣು ತೆರೆಯಬಹುದು, ಕಣ್ಣಲ್ಲೇ ಜೀವ ತುಂಬಿಕೊಂಡು ಇಡೀ ನನ್ನನ್ನು ನೋಡಬಹುದು. ನಿಲ್ಲಲು ಆಗಲಿಲ್ಲ. ಬಾಗಿಲು ತೆರೆದುಕೊಂಡು ದೊಡ್ಡವ್ವ ಒಳಬಂದಳು. ಇಷ್ಟೊತ್ತಿಗೇನೆ ಎಷ್ಟೊಂದು ಕತ್ಲು ನೋಡು ಅಂದಳು. ದೊಡ್ಡವನ ದಿಟ್ಟಿಸಿದೆ. ನೋಡುವುದಕ್ಕಾಗದಷ್ಟು ಕಂಗೆಟ್ಟಿದ್ದಳು. ದುಡಿದುಡಿದು ಹಗಲು ರಾತ್ರಿ ಮಾಡುವುದು ಯಾತಕ್ಕಾಗಿ ಇದು ಅನಿಸಿತು. ಟೀ ಬೇಕಾದರೆ ಇಡ್ತೀನಿ ಅಂದಾಗ ಹ್ಞೂ ಅಂದೆ. ಏನಾದರೂ ಮಾತನಾಡಬಹುದು ಅನಿಸಿ ಕೋಣೆಗೆ ಬಂದು ಮಣೆ ಹಾಕಿ ಕುಳಿತುಕೊಂಡೆ. ದೊಡ್ಡವ್ವ ಬೆಂಕಿ ಹಾಕಿ ನಿಮಿಷಕ್ಕೆ ದಗದಗ ಒಲೆ ಉರಿಸತೊಡಗಿದಳು.
ಬೆಂಕಿ ಉರಿಯಿಂದ ಮುಖ ತೆಗೆದು, ನೀನು ಮದುವೆ ಆಗದೆ ದಿನ ನನಗೆ ಈ ಕಷ್ಟ ಕೊಡ್ತೀನಿ ನೋಡು, ಎರಡು ದಿಕ್ಲು ಕೆಲಸ ಅಂದಳು. ಏನು ದೊಡ್ಡವ ಅಂದೆ. ನೀ ಇನ್ನು ಕೂಸು ಅಂದುದು ಭಾಳ ಅಕ್ಕರೆ ಅನಿಸಿತು. ದೊಡ್ಡವ ಕರಗುವ ಹಾಗೆ ಬೆಂಕಿಗೆ ಮೈ ಕೊಟ್ಟು ಕುಳಿತಿದ್ದಳು. ಬಹಳ ಹೊತ್ತು ಬಿಟ್ಟು, ಮದುವೆ ಅಂದರೆ ನಿಂಗೆ ಯಾಕಪ್ಪ ಮಾತೇ ಬರಲ್ಲ ಅಂದಳು. ಚಿಗುರು ಮೇಯುವ ಜಿಂಕೆ ಥರ ಅವಳ ನೆನಪು ಒಡೆದುಕೊಂಡು ಬಂತು. ದೊಡ್ಡ ದೊಡ್ಡ ಎರಡು ಕಣ್ಣು, ದೊಡ್ಡ ಹಣೆ, ದೊಡ್ಡ ಹೃದಯ, ಅಲ್ಲೇ ತಾನು ಮಲಗುವಷ್ಟು ತಾವು. ಅಲ್ಲಿ ರಾತ್ರಿಯೆಲ್ಲ ಸಿಗರೇಟು ಸೇದಿ ಬೆಳಗ್ಗೆ ಹೊತ್ತಾಗಿ ಎದ್ದು ಅವಳ ಕೈಲಿ ಬೈಗಳು. ಬಹಳ ಗೆಲುಗೆಲು ಅನಿಸಿತು. ನಗು ತಡೆದು ಹಿಡಿದುಕೊಂಡು ದೊಡ್ಡವನ ಕಡೆ ನೋಡಿದೆ. ದೊಡ್ಡವ ನಕ್ಕು ಏನು ಅಂತ ಕೇಳಿದಳು. ಏನೋ ನೆನಪು ಬಂತು ಅಂದೆ. ಹೊಡೆದ ಹಾಗೆ, ನಂಗೊತ್ತು, ಆಗದಿದ್ದನ್ನೆಲ್ಲ ಕಟ್ಕೊಂಡು ಕೊರಗ್ತೀಯ ಎಂದು ಟೀ ಬಸಿದು ಲೋಟದೊಡನೆ ನಡುಮನೆಯಲ್ಲಿರಿಸಿ ಬಂದು ಅಲ್ಲೇ ಕುಳಿತಳು. ನಡುಮನೆಗೆ ಬಂದು ಟೀ ಕಚ್ಚಿ ದೊಡ್ಡವನ ಕಡೆ ನೋಡಿದೆ. ಉರಿಯುವ ಬೆಂಕಿಯಲೆ ದೊಡ್ಡವನ ಮುಖಕ್ಕೆ ರಾಚುತ್ತಿತ್ತು. ಎದ್ದು ಗೌಡರು ನೋಡಿ ಬರುವೆ ಹೇಳಿ ಹೊರಬಂದೆ. ಬಹಳ ಹೊತ್ತಾಗಿ ರಾತ್ರಿ ಹೆಚ್ಚು ಕತ್ತಲು ಕೂಡಿ ಹಾಕಿತ್ತು. ಅವ್ವ ದೊಡ್ಡವರ ಬಿಳಿಚಿಕೊಂಡ ಮುಖಗಳು ಬೆನ್ನ ಹಿಂದೆ ಬರುತ್ತಿರುವ ಹಾಗೆ ಅನ್ನಿಸಿ ಹಿಂದಕ್ಕೆ ನೋಡಬೇಕು ಅನ್ನುವಷ್ಟು ಅನುಮಾನ. ಬಹಳ ಸಲ ಹೀಗೆ ಗೆದ್ದಲು ತಿನ್ನುತ್ತಾ ನಿಂತ ಹಟ್ಟಿಯ ಥರ ಅವ್ವ ತೋರಿದಳು. ಅಲ್ಲಾಡದೆ ಮಲಗಿ ಕಣ್ಣು ತೆರೆದಿದ್ದರೆ ಕಿರುಮನೆಯಲ್ಲಿ ಸುತ್ತುವರೆದುದ ನೋಡುವುದು, ಅದು ಮುಗಿದರೆ ನನ್ನ ನೆನೆಸಿಕೊಂಡು ಮನೆ ದೇವರ ನೆನೆಯುವುದು. ಆ ಹಟ್ಟಿ ಕೆಲಸ ಮುಗಿಸಿ ದೊಡ್ಡವ ಬಂದು ಕುಂತರೆ ಕಾಗ್ದ ಏನಾದರೂ ಬರ್ದಿದ್ನಾ ಎಂದು ಬತ್ತಾನಂತೆ ಎಂದು ಕೇಳುವುದು. ಇಲ್ಲಿಗೆ ಮುಗಿಯುತ್ತದೆ. ಇನ್ನು ದೊಡ್ಡವನದು ಹೊಲ ಮನೆ ಕೆಲಸಕ್ಕೆ ದೇಹ ತೇಯುವುದು. ಅವ್ವನಿಗೆ ಎರಡು ಹೊತ್ತು ಗಂಜಿ ಕುಡಿಸಿ ನಿಂಬಳ ಕಾಣುವುದು. ನನ್ನನ್ನು ಯಾರಾದರೂ ಹಾಗೆ ಹೀಗೆ ಅಂದರೆ ರೇಗುವುದು. ಇವರ ಇದು ತನ್ನನ್ನು ಇಲ್ಲವಾಗಿಸುತ್ತದೆ ಎನ್ನಿಸಿ ಚಿಟ್ಟಾಯಿತು. ಅವ್ವನ ಲಕ್ವ ಒಡೆದ ಬಿಳುಪು ದೇಹ ಊರ ತುಂಬ ಓಡಾಡಿದ ಹಾಗೆ ಕಲ್ಪಿಸಿಕೊಂಡೆ. ಕತ್ತಲೆಗೆ ಊರ ಮುಂದಲಿನ ಹರಳಿ ಮರಗಳು ಗವ್ವ ನಿಂತಿದ್ದವು. ಹಟ್ಟಿಗಳ ಕಿಂಡಿಗಳಿಂದ ನೆಸೆಯುವ ಬೆಳಕುಗಳು ಹೊರಬಂದು ಕರಗಿ ಹೋಗುತ್ತಿದ್ದವು. ರೋಡಿನ ದಿಕ್ಕಿಗೆ ಮುಖ ಹಾಕಿ ನಿಂತ ಗೌಡರ ಹಟ್ಟಿಯ ದೊಡ್ಡ ನಿಲುವು ಕತ್ತಲೆಗೆ ಮುಚ್ಚಿ ಹೋಗಿತ್ತು. ಎರಡು ಸಲ ದಾರಂದ ಕುಟ್ಟಿದ ಮೇಲೆ ತೆರೆದುಕೊಂಡು ನಾಗವ್ವ ಕಾಣಿಸಿ ಎಂದು ಬಂದುದು ಕೇಳಿ ಒಳಹೋದರು. ಗೌಡರು ಹಜಾರಕ್ಕೆ ಸೇರಿದ ಮಂಚದ ಮೇಲೆ ಮುಂದಕ್ಕೆ ಲಾಟೀನು ಇರಿಸಿ ಕಾಗದ ಪತ್ರ ಹರಡಿ ನಡುವೆ ಗುಂಡತಗೆ ಕುಳಿತಿದ್ದರು.
ಅಂದು ಕತ್ತು ಎತ್ತಿ ಕುಣಿಸಿ, ಬಾಯವನೇ ಅಂದರು. ಹೋಗಿ ಸಾವರಿಸಿಕೊಂಡು ಮುಂಡಿಗೆಗೆ ಹೊರಗಿ ಕೂತು ಕೊಟ್ಟಿಗೆಯಲ್ಲಿ ಸಾಲಾಗಿ ಉದ್ದಕ್ಕೆ ಕಟ್ಟಿದ್ದ ದನಕರುಗಳ ನೋಡಿದೆ. ಯಾರಾರ ಹಟ್ಟಿಯವು ಯಾವಾವು ಎಂದು ನೋಡಿದ್ದಕ್ಕೆ ಗುರುತಾಗಲಿಲ್ಲ. ಗೌಡರು, ಇವಳೇ ಟೀ ಕಾಯಿಸು ಎಂದುದು. ನಾಗವ್ವ ಆಯಿತು ಅಂದುದು. ನಾನು ಏನೂ ಬೇಡಿ ಅಂದೆ. ಗೌಡರು ಪರವಾಗಿಲ್ಲ ಹೇಳಿ ಕಾಗದ ನೋಡಿ ತಲೆ ಎತ್ತಿ, ನಿನ್ನದನ್ನೇ ನೋಡ್ತಿದ್ದೆ ಅಂದರು. ಮಾತನಾಡುವುದಕ್ಕೆ ತೊಡಕಾಗಿ ಉಗುಳು ನುಂಗಿ, ನಿಧಾನಿಸಿದರೆ ಆಗುತ್ತಿತ್ತು ಅಂದೆ. ಸಿಗರೇಟು ಹಚ್ಚಿ ಹೊಗೆ ಬಿಟ್ಟು ಮೇಲಕ್ಕೆ ನೋಡಿ, ಹೇಗಾಗುತ್ತೆ ಹೇಳು ಅಂದು ಬಹಳ ಹೊತ್ತು ನನ್ನ ಕಡೆ ನೋಡಲೇ ಇಲ್ಲ. ನಾಗವ್ವ ಟೀ ತಂದು ಮುಂದೆ ಇರಿಸಿ ಒಳ ಹೋದರು. ಈ ಎಲ್ಲಿಂದ ತರಲಿ ಹೇಳಿ, ಕೆಲಸ ಬಿಟ್ಟು ಬಂದುದು ಗೊತ್ತೇ ಇದೆ. ಗೌಡರು ಗುರುಗಾಯಿಸುವ ಥರ ನೋಡಿದರು. ಆಡುವ ಮಾತುಗಳಿಗೆ ಭಾರ ಹಾಕುತ್ತಾ, ಸರಿಯಪ್ಪ, ನೀನೇನೋ ಕೆಲಸ ಬಿಟ್ಟು ಬಂದೆ, ಕೆಲಸ ಕೊಡಿಸಿದವ್ರ ಮಾನ ಏನಾಗಬೇಕು ಎಂದು ಅವರದೇ ನಗು ತಂದುಕೊಂಡಾಗ ಹೇಗೆ ಹೇಳಬೇಕು ಗೊಂದಲಿಸಿಕೊಂಡಿತು. ಹಾಗಲ್ಲ, ಅದು ನಿಮಗೆ ಗೊತ್ತಾಗಲ್ಲ ಅಂದೆ. ತಗುಲಿದ ಹಾಗೆ ಎಗರಿ ಕುಳಿತರು. ಏನಂದೆ ಜೋರಾಗಿ ಅಂದು ದನಿ ಏರಿಸಿ, ನಂಗೆಲ್ಲ ಗೊತ್ತಾಗುತ್ತೆ, ಸ್ವಾಮಿಗಳ ಮುಂದೆ ಎಷ್ಟರವನು ನೀನು, ಸ್ವಾಮಿಗಳೆಲ್ಲ ಹಾಗೆ ಹೀಗೆ ಅಂತ ಭಾಷಣ ಬೇರೆ ನಿಂಗೆ. ಈಗ್ಯಾಕೆ ಪಂಚಾಯಿತಿ? ನಂದು ನಿಂದು ವ್ಯವಹಾರ ಮುಗೀತು, ಹಸ್ಲು ಬಡ್ಡು ತಂದೊಪ್ಸು, ಮುಂದಕ್ಕೆ ನೀನು ನಿನ್ನ ಹಾದಿ. ದುಮುಗುಡುತ್ತಾ ಕುಳಿತು ಬಿಟ್ಟರು. ಸುಮ್ಮನೆ ಕೂರಲೂ ಆಗಲಿಲ್ಲ. ಹಾಗಲ್ಲ ಗೌಡ್ರೆ ಅಂದೆ. ನೋಡಿದರು. ಹೇಳಿದರೆ ನಿಮಗೆ ಗೊತ್ತಾಗಲ್ಲ ಎಂದು ಮುಂದೆ ಹೇಳ ಹೊರಟೆ. ಗೌಡರು ಕತ್ತರಿಸಿದ ಹಾಗೆ, ಈಗ ಗೊತ್ತಾಗತ್ತೆ ತಗೋ ಎಂದು ಸೀಳುವ ಥರ ನೋಡಿದರು. ಚಡಪಡಿಸಿ ಮೇಲಕ್ಕೆ ಎದ್ದು, ಸರಿ ಬರ್ತೀನಿ ಎಂದು ತಿರುಗಿ ನೋಡದೆ ಹೊರಬಂದೆ. ನಿಂತ ಕತ್ತಲೊಳಗೆ ಹಾದಿ ಸಿಕ್ಕದ ತರಹ ಆಯಿತು. ದೊಡ್ಡವ್ವ ಬಾಗಿಲು ತೆರೆದುಕೊಂಡು ನಿಂತಿದ್ದಳು. ಕಂಡವಳೆ, ಯಾಕಿಷ್ಟೊತ್ತು ಮಾಡಿದೆ ಎಂದು ನೋಡಿದಳು. ಇಷ್ಟೊತ್ತಾಯಿತು ಅಂದೆ. ನೀನೊನ್ಗ ಎಷ್ಟು ಮಾತಾಡಿದ್ರೂ ಅಷ್ಟೇನೆ ಎಂದಳು. ನಗಲು ನೋಡಿದೆ. ತಟ್ಟನೆ, ಭಾಳನೇ ಹೊತ್ತಾಯ್ತು, ಆ ಹಟ್ಟಿಲೂ ಏನಾರು ಮಾಡಬೇಕಲ್ಲ, ಒಯ್ತೀನಿ ಅಂದಳು. ಒಂದೆರಡು ಹೆಜ್ಜೆ ಹಾಕಿ ತಿರುಗಿ, ಅವುಗೂ ನೀನೇ ಗಂಜಿ ಕೊಡು ಎಂದು ಸರಸರ ನಡೆದಳು. ತೆರಕೊಂಡ ಬಾಗಿಲಿನಿಂದ ಬೆಳಕು ಚಾಚಿದ್ದವರೆಗೂ ದೊಡ್ಡವ ಕಾಣುತ್ತಿತ್ತು. ಆಮೇಲೆ ಕಾಣಲಿಲ್ಲ. ಸುಮಾರು ಹೊತ್ತು ಅಲ್ಲೇ ನಿಂತೆ. ಗಾಳಿ ಜೋರು ಬೀಸಿ ಅಲ್ಲೊಂದು ಇಲ್ಲೊಂದು ಮಳೆ ಹನಿ ಉದುರತೊಡಗಿದಾಗ ಒಳಕ್ಕೆ ಬಂದುದು.
ಊಟ ಒಗ್ಗಲಿಲ್ಲ. ಉಣ್ಣಾಕೆ ತರಲವ್ವ ಎಂದು ಕೇಳಿದೆ. ಕಿರುಮನೆಯಿಂದ ಎರಡು ದಿಕ್ಲ ರೈಲು ಹೋಯ್ತಾ ಎಂದು ಕೇಳಿಸಿತು. ಹೋಗಿರಬೇಕು, ಇನ್ನೂ ಇದ್ದದಾ ಅಂದೆ. ಇನ್ನೊಸಿ ಹೊತ್ತಾಗಲಿ ಎಂದ ಅವ್ವನ ದನಿ ಜೊತೆ ಸ್ವಯ್ಯ ಬೀಸಿದ ಗಾಳಿಯ ಸದ್ದು ಅಲೆಯಿತು. ಸ್ವಲ್ಪ ಹೊತ್ತು ಬಿಟ್ಟು ಮಳೆ ಬಂದದಾ ಎಂದು ಕೇಳಿದಳು. ಬರಬಹುದು ಅಂದೆ. ನಾನು ಬಡ್ಕೊಂಡೆ, ಬೇಸಿಗೆಯಲ್ಲೇ ಹಂಚು ಕೈಯಾಡಿಸುವಂತ, ಈಗ ಹಟ್ಟಿ ತುಂಬ ಸೋರ್ತದೆ. ಅವ್ವ ದನಿ ಜೋರು ಮಾಡಿ ಅಂದುದು ಚಿಟ್ಟು ಹಿಡಿಸಿತು. ದಿಕ್ಕಾಪಾಲು ಹಂಚಿ ಹೋದಂತೆನಿಸಿ ಸರಿಯಾಗಿ ಕುಳಿತೆ. ಸಿಗರೇಟು ಹಚ್ಚಿ ಬಲವಾಗಿ ಹೊಗೆ ಎಳೆದು ಹೊಗೆಯೊಡನೆ ಅವಳ ನೆನಪು ಕೂಡಿಸಲು ನೋಡಿದೆ. ನಡುಗುವ ಚಳಿಯಲ್ಲಿ ಕುಳಿತು ನನಗೂ ಮದುವೆಗೂ ದೂರ ಅಂದಳು. ಎಷ್ಟು ದೂರ ಎಂದು ಕೇಳಲು ಅನಿಸಿ ಆಗದೆ ಅವಳ ತುಂಬಿಕೊಳ್ಳುತ್ತಾ ಕುಳಿತೆ. ತುಂಬ ಕ್ಲಿಷ್ಟವಾಗಿ ಕಂಡಳು. ಯಾಕೋ ಗೊತ್ತಿಲ್ಲ, ನನಗೆ ದುಃಖವಾದಾಗಲೆಲ್ಲ ನೀನು ಬೇಕು ಅನಿಸುತ್ತೆ ಎಂದು ಹೇಳುವುದು ಹುಚ್ಚಾಗಿ ತೋರಿತು. ಹೇಳಿದರೆ ಬರೀ ಮಾತಾಗಿ ಬಿಡುತ್ತವೆ ಅನ್ನಿಸುತ್ತಿದ್ದುದನ್ನೆಲ್ಲ ಒಟ್ಟಾಗಿಸಿ ನೋಡಿದೆ. ನನಗೆ ನಿಜವಾಗಿ ಯಾರೂ ಇಲ್ಲ ಅನಿಸುತ್ತೆ. ಇರೋದೆಲ್ಲ ಸುಳ್ಳು ಅನಿಸುತ್ತೆ. ನೀನು ಎಲ್ಲ ಅನಿಸುತ್ತೆ. ಅವ್ವ, ಅಕ್ಕ, ತಂಗಿ, ಮಗು, ಗೆಳತಿ, ಹೆಂಡತಿ ಎಲ್ಲ ತುಂಬ ಅಸಹಜವಾಗಿ ಕಂಡವು. ಅವಳಿಗೆ ಏನು ಅನಿಸಬಹುದು ಅಂತ ಅನುಮಾನ ಬಂತು. ಹೀಗೆ ಪದೇ ಪದೇ ನೋಡುವುದು ಬೇಡಿ, ಗುಲ್ಲಾಗುತ್ತೆ ಅಂದಳು. ಬಾರದ ನಗುವನ್ನಾದರೂ ಬರೆಸಿಕೊಂಡು ನಗಬೇಕು. ಅವಳು, ಅವಳ ಅಪ್ಪ, ಅಮ್ಮ, ಕತ್ತರಿಸಿ ಇಟ್ಟಿರುವ ಜಾತಿ, ಬಂಧು ಬಳಗ ಇವುಗಳ ನಡುವೆ ನಾನು ಅವಳು ಹದ್ದುಗಳಿಗೆ ಎಸೆದ ಹೆಣಗಳ ಹಾಗೆ. ಎದ್ದು ನಿಂತು ಹೋಗಲಾ ಅಂದೆ. ಬಲವಾಗಿ ಬೀಸಿದ ಗಾಳಿಗೆ ದಾರಂದ ಅರೆತೆರೆದು ಮುಚ್ಚಿ ತುಂಬಿ ಮಿಗುವಷ್ಟು ಗಾಳಿ ಒಳಕ್ಕೆ ಬಂದು ಲಾಟೀನು ಬೆಳಕು ಕತ್ತು ಹಿಚುಕಿಕೊಂಡ ಥರ ಆಡಿತು. ಅವ್ವ ಜ್ಞಾಪಿಸಿಕೊಂಡು, ಗೌಡ್ರಟ್ಟಿಗೆ ಹೋಗಿದ್ಯಾ ಎಂದು ಕೇಳಿದಳು. ನಿಧಾನಿಸಿಯೇ ಹೋಗಿದ್ದೆ ಎಂದೆ. ಏನಂದರು ಅಂದುದಕ್ಕೆ ಏನು ಹೇಳಬೇಕು ಕಾಣಲಿಲ್ಲ. ಅವ್ವ ಮತ್ತೆ ಅದೇ ಕೇಳಿದಾಗ ಇನ್ನೇನಂತಾರೆ, ಅದೇ ಅಂದೆ. ಅವ್ವ ಸಿಡುಕಿ, ಅದೇ ಅಂದರೆ ಏನಾ ಅಂದರು. ಎಂಥದು ಮಾತಾಡಲು ಆಗದೆ ಸಹಿಸುವುದಕ್ಕಾಗದಂತೆ ತೋರಿತು. ಸುಮ್ಮನೆ ಮಲಿಕವ್ವ ಅಂದೆ. ಉಸಿರು ಹಿಡಿದುಕೊಂಡೆ. ನನ್ನ ಮಾತು ಅಂದ್ರೆ ನಿಂಗೆ ಯಾಕೆ ಹಿಂಗೆ ಹೇಳು ಜೋರು ಅಂದಳು.
ಮಾತು ಹಟ್ಟಿ ತುಂಬೆಲ್ಲ ತುಂಬಿ ದಿಕ್ಕು ದಿಕ್ಕು ಅಲೆಯಿತು. ರೋಸಿ ಎದ್ದು ಹೋಗಿ ಕಿರುಮ್ಮನ ಬಾಗಿಲಿಗೆ ನಿಂತು, ಏನು ಕೇಳು ಅಂದೆ. ಹಾಗೆ ಮಲಗಿದ್ದಳು. ದಿನಕ್ಕಿಂತ ಹೆಚ್ಚು ಬಿಳಿಚಿಕೊಂಡ ಥರ ತೋರಿತು. ಮುಖದ ತುಂಬ ದಿನ ಬೆಳೆಯುತ್ತಿದ್ದ ಸುಕ್ಕುಗಳು ದಿಗಿಲು ಬೀಳುವಷ್ಟು ಹೆಚ್ಚಾಗಿ ಬಿಟ್ಟಿದ್ದವು. ಕಣ್ಣುಗಳು ತೆರೆದುಕೊಂಡು ನೋಡುತ್ತಿದ್ದವು. ಎದೆ ಏರಿಳಿತಕ್ಕೆ ಹೊದುಪು ನಿಧಾನ ಮೇಲು ಕೆಳಗಾಗುತ್ತಿತ್ತು. ಬಾ ಕೂತ್ಕೋ ಅಂದ್ಲು. ಹೋಗಿ ಹಾಸಿಗೆಯ ಪಕ್ಕ ಕುಳಿತು ಹೇಗೆ ಹೇಳಬೇಕು ಎಂದು ತೊಡಕಾಡಿದೆ. ಹೇಳು ಅಂದು ನೋಡಿದಳು. ಎಷ್ಟೋ ಹೊತ್ತು ಸುಮ್ಮನಿದ್ದು ಹಾಗೂ ಇರಲು ಆಗದೆ, ನಂಗೆ ಸರಿ ಅನ್ಸುದ್ದನ್ನು ಹೇಳೋದು ತಪ್ಪಾ ಅಂದೆ. ಸರಿ ಅಂದಳು. ನನಗೆ ಸರಿ ಕಾಣ್ತು. ಧರ್ಮ ಕರ್ಮ ಮಠ ಸ್ವಾಮಿಗಳೆಲ್ಲ ಸೋಗು ಅಂತ ಹೇಳಿದೆ. ಅವ್ವ ದುರು ದುರು ನೋಡತೊಡಗಿದಳು. ಯಾವುದೂ ಬೇಡ, ಹೊಲ ಮನೆ ಅಂತ ಇರೋದು ಅಂತ ಬಂದರೆ ಈಗ ಗೌಡ್ರಿಗೆ ಚುಚ್ಕೊಟ್ಟವ್ರೆ ಎಂದು ಅಂದು ನೋಡಿದೆ. ತುಂಬ ನೋವು ತಿನ್ನುತ್ತಿದ್ದಳು. ಸುಮ್ಮನೆ ನೋಡಿದೆ. ಅವ್ವ ಜೋರು ಉಸಿರು ತೆಗೆದುಕೊಂಡು ಹಣೆ ಚಚ್ಚಿಕೊಂಡಳು. ಬಹಳ ಕಷ್ಟಪಟ್ಟು ಕಣ್ಣು ತೆಗೆದು ಸೂರಿಗೆ ನೆಟ್ಟೂ ಆಗದೆ ಮತ್ತೆ ನೋಡಿದಾಗ ಅವ್ವನ ಬಿರಿಯುವ ತುಟಿಗಳು, ಕಣ್ಣಿಂದ ದೊಳದೊಳ ನೀರು. ದಿಮ್ಗುಡುತ್ತಿದ್ದ ಅವ್ವ ಕೆಟ್ಟ ದನಿಯಲ್ಲಿ, ಈಗಲೇ ಹೋಗಿ ತಪ್ಪಾಯ್ತು ಅಂತ ಕೇಳ್ಕೊ, ದೇವ್ರಂಥವ್ರ ಹತ್ರ ನಿಂದು ನಿಷ್ಠುರ, ಇಷ್ಟಕ್ಕೂ ನಾ ಮಾಡ್ದ ಕರ್ಮ, ಈಗಲೇ ಹೋಗು ತವಕಿಸತೊಡಗಿದಳು. ಆಗೋದಿಲ್ಲ ಅಂದೆ. ತಕ್ಷಣ ನಾನೇ ಕೇಳ್ತೀನಿ ಎಂದುದಕ್ಕೆ, ಯಾರೋ ಕೇಳೋದು ಬೇಕಾಗಿಲ್ಲ ಎಂದು ಎರಡೂ ಕೈಗಳಿಂದಲೂ ತಲೆದುಮ್ಮಿ ಸಮನಾಗಲು ನೋಡಿದೆ. ಸೊರಕಿನೊಡನೆ ಕಳೆಯುತ್ತಿದ್ದ ಕೆಟ್ಟ ಮೌನ ನಿಂತು ಅವ್ವ, ಹೀಗಂದ್ರೆ ನಾವು ಬದುಕೋದು? ಅವ್ವ ಚೀರಿದ್ದು ಕೇಳಲಾಗಲಿಲ್ಲ. ಚೂಪಾಗಿ ನೋಡಿ, ಹೀಗ ನಾವು ಬದುಕಿದ್ದೀವಾ ಅಂದೆ. ಅವ್ವನ ಕತ್ತಿನ ನರಗಳು ಬಿಗಿದುಕೊಂಡು ಉಬ್ಬಿದವು. ಎದ್ದು ದಪ ದಪ ಹೆಜ್ಜೆ ಹಾಕಿ ದಾರಂದ ತೆಗೆದು ಹೊರಬಂದು ಕತ್ತಲಲ್ಲೇ ತಡವರಿಸಿ ಜಗುಲಿಯ ಮುಂಡಿಗೆ ಹಿಡಿದು ಕುಸಿದು ನಿಂತೆ. ಬಹಳ ಹೊತ್ತು.